ಉತ್ತರ ಕನ್ನಡ ಜಿಲ್ಲೆಯ Shiruru ಬಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತಗೊಂಡು ಇವತ್ತಿಗೆ 13ನೇ ದಿನ. 13ನೇ ದಿನದಲ್ಲಿ ಗುಡ್ಡ ಕುಸಿತಗೊಂಡರೂ ಸಹಿತ ನಿರಂತರವಾಗಿ ಕಾರ್ಯಾಚರಣೆ ಮಾಡಲಾಗ್ತಾ ಇತ್ತು. ಈ ಕಾರ್ಯಾಚರಣೆಯಲ್ಲಿ ಕೇವಲ 8 ಜನರ ಮೃತದೇಹಗಳು ಅಷ್ಟೇ ಪತ್ತೆಯಾಗಿದೆ. ಆದರೆ ಉಳಿದ ಮೂವರ ಏನು ನಾಪತ್ತೆಯಾಗಿದ್ದಾರೆ, ಅವರ ಶೋಧ ಕಾರ್ಯ ಇದುವರೆಗೂ ನಡೀತಾನೆ ಇತ್ತು. ಆದರೆ ಶೋಧ ಕಾರ್ಯ ಮಾಡುವುದರಲ್ಲಿ ಎಲ್ಲೋ ಒಂದು ಕಡೆಗೆ ಯಶಸ್ಸು ಸಿಗ್ಗಿಲ್ಲ ಅಂತಲೇ ಹೇಳ್ಬೋದಾಗಿದೆ. ಯಾಕೆಂದರೆ ಕಳೆದ 2 ದಿನಗಳ ಹಿಂದೆ ಆರ್ಮಿ ನೇವಿಯವರ ತಂಡ ಅಷ್ಟೇ ಅಲ್ಲದೆ ನಿವೃತ್ತ ಸೇನಾಧಿಕಾರಿ ಇಂದ್ರಬಾಲನ್ ಅವರ ತಂಡ ಇದೇ ಗಂಗಾವಳಿ ನದಿಯಲ್ಲಿ 4ರಿಂದ 5 ಪಾಯಿಂಟ್ಗಳಲ್ಲಿ ಮೆಟಲ್ಗಳಿದೆ, ಅಲ್ಲಿ ಯಾವುದಾದ್ರೂ ಮೃತದೇಹಗಳು ಸಿಗಬಹುದು ಅಂತಲೂ ಸಹಿತ ಅವರು ಮಾಹಿತಿಯನ್ನು ನೀಡಿದರು. ಆ ಮಾಹಿತಿಯನ್ನು ಅನುಸಾರವಾಗಿ ಜಿಲ್ಲಾಡಳಿತದವರು ಸ್ಕೂಬಾ ಡೈವ್ ಅಷ್ಟೇ ಅಲ್ಲದೆ ನೇವಿಯವರ ತಂಡದ ಮೂಲಕ ಅಲ್ಲಿ ಕಾರ್ಯಾಚರಣೆಯನ್ನು ಮಾಡಿದರು. ನಿನ್ನೆ ಬೆಳಗ್ಗೆಯಿಂದ ಇದುವರೆಗೂ ಸಹಿತ ನಿರಂತರವಾಗಿ ಕಾರ್ಯಾಚರಣೆ ಮಾಡಿದರು ಸಹಿತ ಯಾವುದೇ ಒಂದು ಸಹಿತ ಅಲ್ಲಿ ಸುಳಿವು ಸಿಕ್ಕಿಲ್ಲ. ಪ್ರಮುಖವಾಗಿ ಏನಂದರೆ ಕೇರಳದ ಲಾರಿ ಚಾಲಕ ಅರ್ಜುನ್ ಮತ್ತು ಲಾರಿ ಎರಡೂದ್ರ ಬಗ್ಗೆಯೂ ಸಹಿತ ಮಾಹಿತಿ ಸಿಕ್ಕಿಲ್ಲ. ಅದರ ಜೊತೆಗೆ ನಮ್ಮ ಕರ್ನಾಟಕದ ಮೂಲರಂತ ಲೋಕೇಶ್ ನಾಯ್ಕ್ ಮತ್ತು ಜಗನ್ನಾಥ್ ನಾಯ್ಕ್ ಅವರ ಮೃತದೇಹದ ಬಗ್ಗೆಯೂ ಅವರ ಬಗ್ಗೆಯೂ ಸಹಿತ ಯಾವುದೇ ರೀತಿಯಂಥ ಮಾಹಿತಿಯೂ ಸಿಕ್ಕಿಲ್ಲ. ಅದರ ಜೊತೆಗೆ ಸ್ಕೂಬಾ ಡೈವ್ ಮಾಡಿರುವಂತಹ ಎಲ್ಲ ಸಿಬ್ಬಂದಿಗಳು ಹೇಳ್ತಾ ಇರೋದು ಒಂದೇ, ಅಲ್ಲಿ ಒಳಗಡೆ ಹೋದರೆ ಪೂರ್ತಿಯಾಗಿ ದೊಡ್ಡ ಬಂಡೆಗಳು ಮತ್ತು ದೊಡ್ಡ ಮಣ್ಣಿನ ರಾಶಿ, ಕಲ್ಲುಗಳು ಕಾಣ್ತಾ ಇದೆ ಅಷ್ಟೇ ಹೊರತು ಬಿಟ್ಟರೆ ಯಾವುದೇ ರೀತಿಯಂತ ಸಿಗ್ತಾ ಇಲ್ಲ. ಅದರ ಜೊತೆಗೆ ಒಂದು ಕಡೆ ಮಾತ್ರ ಎಲ್ಲೋ ಒಂದು ಕಡೆಗೆ ಈ ಹೋಟೆಲ್ ಏನಿತ್ತು, ಲಕ್ಷ್ಮಣ್ ನಾಯಕ್ ಅವರ ಹೋಟೆಲ್ನ ತಗಡುಗಳು ಕಾಣಿಸ್ತಾ ಇದೆ. ಆದರೆ ತಗಡಿನ ಮೇಲೂ ಸಹಿತ ದೊಡ್ಡ ಮಟ್ಟದಲ್ಲಿ ಮಣ್ಣು ಕಲ್ಲು ಬಿದ್ದಿದೆ. ಅದರ ತಗಡಿನ ಕೆಳಗಡೆ ಏನಿದೆ ಎಂಬುದನ್ನು ನೋಡುವುದಕ್ಕೆ ಆಗ್ತಾ ಇಲ್ಲ. ನಿನ್ನೆ ಒಬ್ಬರು ರಕ್ಷಣಾ ತಂಡದವರು ಒಬ್ಬರು ಅದನ್ನ ತಗಡಿನ ಮೇಲೆ ಏನಾದರೂ ಒಂದು ಸರ್ಕಸ್ ಮಾಡಕ್ ಹೋದ್ರು. ಆ ಸಂದರ್ಭದಲ್ಲಿಯೂ ಸಹಿತ ಅವರು ಕಾಲಿಗೆ ಏಟಾಗಿ ಅವರು ಸಹಿತ ಈಗಾಗಲೇ ಚಿಕಿತ್ಸೆಯನ್ನು ಸಹಿತ ಪಡಿತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ನೆಕ್ಸ್ಟ್ ಲೆವೆಲ್ ಕಾರ್ಯಾಚರಣೆ ಏನ್ ಮಾಡಬೇಕು ಎಂಬುದು ಇದುವರೆಗೂ ಜಿಲ್ಲಾಡಳಿತಕ್ಕೆ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಇಲ್ಲಿ ಪ್ರಮುಖವಾಗಿ ಏನಂದ್ರೆ ನದಿಯ ನೀರಿನ ರಭಸ ಹೆಚ್ಚಿಗೆ ಆಗ್ತಾ ಇದೆ. ನಾವು ಈ ದೃಶ್ಯದಲ್ಲಿ ನೋಡಬಹುದು. ಯಾಕಂದ್ರೆ ನಾವು ಇಲ್ಲೇ ಇದ್ದೀವಿ, ಸ್ಥಳದಲ್ಲೇ ಇದ್ದೀವಿ. ಈಗಾಗಲೇ ಜಿಲ್ಲಾಧಿಕಾರಿಯವರು ಸಹಿತ ತಂಡದ ಜೊತೆಗೆ ಚರ್ಚೆ ಮಾಡ್ತಾ ಇದ್ದಾರೆ. ಅವರು ಸಹಿತ ಯಾಕಂದ್ರೆ ಈ ಈಶ್ವರ್ ಮಲ್ಪೆ ಅವರ ಜೊತೆಗೆ ಈಗಾಗಲೇ ಚರ್ಚೆ ಮಾಡ್ತಾ ಇದ್ದಾರೆ. ಯಾವೆಲ್ಲ ರೀತಿಯಾದ ಮಾಹಿತಿ ಸಿಕ್ತು, ನೆಕ್ಸ್ಟ್ ಏನ್ ಮಾಡಬೇಕು ಅನ್ನೋದ್ರ ಸಹಿತ ಚರ್ಚೆ ಮಾಡ್ತಾ ಇದ್ದಾರೆ. ಅಲ್ಲೇ ಉತ್ತರ ಕನ್ನಡದ SP ಆಗಿರುವಂಥ ನಾರಾಯಣ್ ಅವರು ಇದ್ದಾರೆ. ಅವರು ಸಹಿತ ಈಗಾಗಲೇ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ನೆಕ್ಸ್ಟ್ ಯಾವ ರೀತಿಯಾದ ಕಾರ್ಯಾಚರಣೆ ಮಾಡಬೇಕು ಅಂತನೂ ಸಹಿತ. ಯಾಕಂದ್ರೆ ನೀವು ನೋಡ್ಬೋದು ಇನ್ನೊಂದು ಭಾಗದಲ್ಲಿ ಅಲ್ಲಿ ಏನು ಗುಡ್ಡ ತರದ ದ್ವೀಪ ಕಾಣಿಸ್ತಾ ಇದೆ ನದಿಯ ಮಧ್ಯಭಾಗದಲ್ಲಿ. ಅದೇ ಸುತ್ತಮುತ್ತಲು 20ರಿಂದ 30 ಅಡಿಯ ಆಸ್ಪಾಸ್ನಲ್ಲಿ 4ರಿಂದ 5 ಬೋಟ್ 5 ಪಾಯಿಂಟ್ಗಳನ್ನು ಗುರುತಿಸಲಾಗಿತ್ತು. ಅಲ್ಲೆಲ್ಲವೂ ಸಹಿತ ನಿನ್ನೆ ಬೆಳಗ್ಗೆಯಿಂದ ಇದುವರೆಗೂ ಎಲ್ಲ ರೀತಿಯಾದ ಕಾರ್ಯಾಚರಣೆ ಮಾಡಿದ್ರು ಸಹಿತ ಏನೂ ಸಿಗ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ಅಲ್ಲಿ ದೊಡ್ಡ ಬಂಡೆ ಕಲ್ಲುಗಳು ಮತ್ತು ಮಣ್ಣು ಬಿದ್ದಿದೆ. ಅವುಗಳನ್ನು ಯಾವ ರೀತಿಯಾಗಿ ತೆರವು ಮಾಡಬೇಕು, ಈಗಾಗಲೇ ಸಮುದ್ರದಲ್ಲಿರುವಂತಹ ಡ್ರೋಸರ್ಗಳನ್ನ ಇಲ್ಲಿ ತಂದಬೇಕಂತ ಸಹಿತ ಯೋಚನೆ ಮಾಡಲಾಗ್ತಾ ಇತ್ತು. ಆದರೆ ಈ ಸ್ಥಳಕ್ಕೆ ತರಬೇಕಾದ್ರೆ 2 ಬ್ರಿಡ್ಜ್ಗಳನ್ನು ಪಾಸ್ ಮಾಡಿ ತರಬೇಕಾಗುತ್ತೆ. ಆ 2 ಬ್ರಿಡ್ಜ್ಗಳಿಂದ ಡ್ರೋಸರ್ ಇಲ್ಲಿ ಬರುವುದಕ್ಕೆ ಬಹಳಷ್ಟು ಕಷ್ಟ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಮುಂದೆ ಯಾವ ರೀತಿಯಾದ ಕಾರ್ಯಾಚರಣೆ ಮಾಡಬೇಕು ಎಂಬುದರ ಬಗ್ಗೆಯೂ ಸಹಿತ ಈಗಾಗಲೇ ಜಿಲ್ಲಾಡಳಿತ ಚರ್ಚೆ ಮಾಡ್ತಾ ಇದೆ. ಈ ವಿಚಾರವಾಗಿ ಕೇವಲ ಜಿಲ್ಲಾಡಳಿತ ಅಷ್ಟೇ ಅಲ್ಲದೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದವು ಸಹಿತ ಸಹಕಾರ ಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಈ ಸ್ಥಗಿತ ಮಾಡಿಬಿಟ್ಟು ಇನ್ನು ಸಾಯಂಕಾಲದ ವೇಳೆಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸಚಿವಾಲಯಗಳಿಗೆ ಈ ವಿಚಾರವಾಗಿ ಮಾಹಿತಿಯನ್ನು ಕೊಟ್ಟು ಅವರಿಂದ ಯಾವ ರೀತಿಯ ಸಹಕಾರ ಸಿಗುತ್ತೆ ಆ ಸಹಕಾರವನ್ನು ಪಡೆದುಬಿಟ್ಟು ಮುಂದಿನ ಕಾರ್ಯಾಚರಣೆ ಮಾಡಬೇಕು ಅಂತ ಸಹಿತ ಜಿಲ್ಲಾಡಳಿತ ಈಗಾಗಲೇ ಪ್ಲಾನ್ ಮಾಡ್ತಾ ಇದೆ. ಏನಂದ್ರೆ ಈಗಾಗಲೇ ಅವರು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಈಗಾಗಲೇ ಅವರನ್ನು ಮಾತಾಡಿಸಬೇಕಂತ ಪ್ರಯತ್ನ ಮಾಡಿದ್ವಿ. ಆದರೆ ಈಗಲೇ DC ಅವರು ಮತ್ತೆ SP ಅವರ ಮುಖಾಂತರ ಈಗಾಗಲೇ ಚರ್ಚೆ ನಡೀತಾ ಇದೆ. ಚರ್ಚೆ ನಡೆದ ನಂತರವೇ ನಾವು ಅಂತಿಮವಾದ ಮಾಹಿತಿಯನ್ನು ಕೊಡ್ತೀವಿ, ಅದುವರೆಗೂ ಯಾವುದೇ ರೀತಿಯಂಥ ಮಾಹಿತಿಯನ್ನು ಕೊಡಲ್ಲ ಅಂತಲೂ ಸಹಿತ ಹೇಳ್ತಾ ಇದ್ದಾರೆ. ಈಗಾಗಲೇ ನಾವು ಅಲ್ಲಿ ಆ ಸ್ಥಳಕ್ಕೆ ಹೋಗೋಕ್ಕಿಂತಲೂ ಮುಂಚೆ ನಾವು ಅವರಿಗೆಲ್ಲ ಮಾತನಾಡೋಕೆ ಪ್ರಯತ್ನ ಮಾಡಿದ್ವಿ. ಆದರೆ ನಾವು ಮೊದಲು ಎಲ್ಲರೂ ಮಾತಾಡಿಕೊಂಡು ಏನು ಮಾಡಬೇಕಂತ ಪ್ಲಾನ್ ಮಾಡ್ತೀವಿ, ಆದಮೇಲೆ ನಿಮಗೆ ಅಂತಿಮ ನಿರ್ಧಾರವನ್ನು ಹೇಳ್ತೀವಿ ಅಂತಲೂ ಸಹಿತ ಹೇಳಿದ್ದಾರೆ. ಹಾಗಾಗಿ ಈಗಾಗಲೇ ಅವರು ಚರ್ಚೆ ಮಾಡ್ತಾ ಇದ್ದಾರೆ. ಚರ್ಚೆ ಮಾಡಿದ ಬಳಿಕ ಇನ್ನೊಂದು 5 ನಿಮಿಷ 10 ನಿಮಿಷದ ವೇಳೆ ನಂತರ ಅವರು ನೆಕ್ಸ್ಟ್ ಲೆವೆಲ್ ಕಾರ್ಯಾಚರಣೆ ಯಾವ ರೀತಿಯಾಗಿರುತ್ತೆ ಮತ್ತು ಈ ಕಾರ್ಯಾಚರಣೆಯಲ್ಲಿ ಯಶಸ್ಸು ಸಿಗದೇ ಇರುವುದಕ್ಕೆ ಕಾರಣ ಏನು, ಅವರಿಂದ ಏನು ಎಂಬುದನ್ನು ಸಹಿತ ಅವರು ಹೇಳ್ತಾರೆ.